Hi fam, welcome back to my YouTube channel. ಈ ವ್ಲಾಗಲ್ಲಿ ನಾವು ಹೊಸ ಬೈಕ್ ತಗೊಂಡಿದ್ದೀವಿ, ಓಲೋ. ಅದನ್ನು ನೆನ್ನೆ ತಗೊಂಡು ಬರೋಕ್ಕೆ ಹೋಗಿದ್ವಿ, ಅದು ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಹಾಗೂ please subscribe to my channel and support me. Yadu ಅವರು ಈಗ ಬರ್ತಾ ಇದ್ದಾರೆ. ಏನು ಬೇಕಮ್ಮ? ಹ್ಞೂ, ಬಮ್ಮ ಕೊಡ್ತೀನಿ,
ಬೊಮ್ಮ ಬೊಮ್ಮ
ಎತ್ಕೊ ಬಮ್ಮ. ಹ್ಞೂ, ಎದುರಿಗೆ ನೀರು ಬೇಕಂತೆ ಒಂದು. ತುಂಬ ಆಟಗಳೆಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಹಾಯ್ ಮಾಡು ಕಂದ, ತೋರಿಸು, ಹಾಯ್ ಮಾಡಿ.
I I
ಹೌದು. ಆ್ಯಂಡ್ ನಾವು ತುಂಬ ದಿನದಿಂದ ಬೈಕ್ ತಗೋಬೇಕಂತ ಅಂದ್ಕೊಳ್ತಾನೆ ಇದ್ವಿ, ಆದರೆ ತಗೊಳಕ್ಕಾಗಿರಲಿಲ್ಲ. ನಿನ್ನೆ ಆಯುಧ ಪೂಜೆ ದಿನ ಬುಕ್ ಮಾಡಿದ್ವಿ, ನಿನ್ನೆ ಬಂದಿತ್ತು ಬೈಕು. ಅದಕ್ಕೆ ನಿನ್ನೆ ಚೌತಿ ಇತ್ತಲ್ಲ, ಹಾಗೆ ತಗೊಂಡು ಗಣೇಶನ ಹತ್ರನೇ ಪೂಜೆ ಮಾಡಿಸೋಣ ಅಂತ ಗಣೇಶ ಟೆಂಪಲ್ಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಆದರೆ ನೆನ್ನೆ ತುಂಬ ಮಳೆ ಬರ್ತಾಯಿತ್ತು, ಅದರಿಂದ ಸ್ವಲ್ಪ ಲೇಟ್ ಆಯಿತು. ನಾವು ಪೂಜೆ ಮಾಡಿಸ್ಕೊಂಡು ಬರೋಷ್ಟರಲ್ಲಿ ಆಲ್ಮೋಸ್ಟ್ ಟೆನ್ನೇ ಆಗೋಗಿತ್ತು. ಮಂಡ್ಯಾಗ ಹೋಗಿ ಆಫೀಸಿಂದ ಬೇಗ ಬಂದಿದ್ದೆ, ಹೋಗಿ ಇಸ್ಕೊಂಡು ಬಂದ್ವಿ. ನೆನ್ನೆ ಅವ್ನ ಬರ್ಡೇಗೆ ಬಟ್ಟೆ ತಗೊಳ್ಳೋಣ ಅಂತ ಹೋಗಿದ್ವಿ, ಆದರೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಆದಮೇಲೆ ಟೈಮೂ ಸಾಕಾಗಲಿಲ್ಲ. ಆದರೆ ಇವತ್ತು ಹೋಗಿ ತರೋಣ ಅಂತ ಅಂದ್ಕೊಂಡಿದ್ದೀವಿ. ಕಾರ್ತಿಕ್ ಫ್ರೀ ಇದ್ದರೆ ಕರ್ಕೊಂಡು ಹೋದರೆ ಹೋಗ್ತೀವಿ. ಇವತ್ತು ನಾಳೆ ಆಫೀಸ್ ರಜಾ ಇದೆ, ನಾಳೆನೂ ಟೆಂಪಲ್ಗೆ ಹೋಗಬೇಕು ನಮ್ಮ ಮನೆ ದೇವ್ರಿಗೆ. ಅಲ್ಲಿ ನಮ್ಮ ದೊಡ್ಡಮ್ಮ ಅವ್ರು ದೇವ್ರು ಮಾಡ್ತಾಯಿದ್ದಾರೆ, ನಾಳೆನೂ ಹೋಗೋಕ್ಕಾಗಲ್ಲ. ಅದಕ್ಕೆ ನೆಕ್ಸ್ಟ್ ವೀಕೆ ಅವ್ನ ಬರ್ಡೇ ಬಂದೇ ಬಿಡ್ತು, ಅದಕ್ಕೆ ಇವತ್ತೇ ಹೋಗಿ ತಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ ಮಂಡ್ಯದಲ್ಲಿ. ಇಲ್ಲಾಂದರೆ ಮದ್ದೂರಲ್ಲಿ ಒಂದ್ಸಲಿ ನೋಡ್ತೀನಿ, ಇಷ್ಟ ಆದರೆ ತಗೊಳ್ತೀವಿ, ಇಲ್ಲಾಂದರೆ ಮಂಡ್ಯಾಗೆ ಹೋಗಿ ತಗೊಂಡು ಬರ್ತೀವಿ. ಆ್ಯಂಡ್ ಒಂದು ಬಟ್ಟೆ ತಗೊಂಡಿದ್ದೆ ಆಲ್ರೆಡಿ. ಆ್ಯಂಡ್ ಒಂದು ಬಟ್ಟೆ ಸಾಕಾಗಲ್ಲ, ಅವನು ತುಂಬ ಎಲ್ಲ ಗಲೀಜು ಮಾಡ್ಕೊಳ್ತಾನೆ, ಅದಕ್ಕೆ ಇನ್ನೊಂದು ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅವ್ನ ಬರ್ಡೇಗೆ ಟೂ ಡ್ರೆಸ್ ತಗೊಳ್ತಾ ಇದ್ದೀವಿ. ಈ ಸಲ ಸಿಂಪಲಾಗೇ ಮಾಡ್ತಾ ಇದ್ದೀವಿ. ಲಾಸ್ಟ್ ಟೈಮು ಗ್ರ್ಯಾಂಡಾಗಿ ಮಾಡಿದ್ವಿ ನಮ್ಮ ಮನೆ. ಏನಮ್ಮ ಚಾಕಿ ಬೇಕಂತೆ ಅವನಿಗೆ, ಏನು ಬೇಕು ಹೇಳು?
Tati
ಚಾಕಿ ಚಾಕಿ ತಿನ್ನಬಾರ್ದು ಕಕ್ಕ.
Tati
ಹ್ಞೂ ಆಯಿತು, ಅಪ್ಪ ಬಂದಮೇಲೆ ತಗೊಳ್ತೀನಿ.
Ba
ಹ್ಞೂ, ಈಗ ಪಾಚ್ಕೊಬಿಟ್ಟು ಎದ್ದೊಳ್ಬಿಡು, ಅಪ್ಪ ಬಂದಮೇಲೆ ಹೋಗಿ ಪಿ ಹೋಗಿ ತಗೊಬರೋಣ, ಆಯ್ತಮ್ಮ? ಫ್ಯಾನ್ ಹಾಕು. ಆ್ಯಂಡ್ ಲಾಸ್ಟ್ ಟೈಮು ನಮ್ಮ ಮನೆ ಹತ್ರ ಇರೋ ದೇವರೇ ಮಾಡಿ ಗ್ರ್ಯಾಂಡಾಗಿ ಮಾಡಿದ್ವಿ, ಅದಕ್ಕೆ ಈ ಸಲ ಬರೀ ಸಿಂಪಲಾಗಿ ಮಾಡ್ತಾ ಇದ್ದೀವಿ ನಮ್ಮ ಮನೆಯವ್ರು ಮಾತ್ರ.
Kang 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 Man Tam Mm.
ಓ ಅಲ್ಲ ಹಾಕೋಗು ಕಂದ. ಹ್ಞೂ, ಅವನು ಏನೇನೋ ಮಾಡ್ತಾನೆ.
ಇದು ಇದು ಫಸ್ಟ್ ಸ್ವಿಚ್ಚು, ಅದೆಲ್ಲ ಅದ್ರ ಪಕ್ಕದ್ದು.
Do. Do.
ಹ್ಞೂ ಹ್ಞೂ ಬಂತು ನೋಡು. ಈ ಸಲ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ನಮ್ಮ ಮನೆಯವರೇ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ, ಹಾಗೆ ಮಾಡ್ತೀವಿ. ಆ್ಯಂಡ್ ಮುಂದೆ ಲಾಗ್ ಕಂಟಿನ್ಯೂ ಮಾಡ್ತೀನಿ ನೋಡಿ. ಇದು ನಿನ್ನೆ ಬೈಕ್ ತಗೊಂಡು ಬರೋಕ್ಕೆ ಆಫೀಸಿಂದ ಬಂದೆ. ಅಲ್ಲೇ ಕಾರ್ತಿನೂ ಮದ್ದೂರಲ್ಲಿ ಮಂಡ್ಯಗೆ ಬಸ್ ಹತ್ಕೊಂಡ್ರು. ನಾವೆಲ್ಲ ಬಸ್ಸಲ್ಲೇ ಹೋಗಿದ್ವಿ. ಏನಕ್ಕಂದರೆ ಆ ಕಡೆಯಿಂದ ಬೈಕ್ ಇಸ್ಕೊಂಡು ಬರಬೇಕಲ್ಲ, ಅದಕ್ಕೆ ಸುಮ್ಮನೆ ಬಸ್ಸಲ್ಲೇ ಹೋಗ್ಬಿಟ್ರೆ ಒಳ್ಳೆಯದು ಅಂತ ಹೋಗಿದ್ವಿ. ಅದಾದಮೇಲೆ ಅಲ್ಲಿ ಇಳ್ದು ಆಟೋ ಮಾಡ್ಕೊಂಡು ಓಲೋ ಶೋರೂಮ್ ಹತ್ರ ಹೋದ್ವಿ. ಆದರೆ ಫುಲ್ಲು ಮಳೆ ಬರ್ತಾಯಿತ್ತು. ಆವಾಗಲೇ ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಮಳೆ ಅಂದರೆ ಫುಲ್ಲು ಎಷ್ಟು ಅಂದರೆ ಒಂದೇ ಸಮನೆ ಮಳೆ ಬರ್ತಾನೇ ಇತ್ತು. ಇವಾಗ ಜಸ್ಟು ಶೋರೂಮ್ ರೀಚ್ ಆದ್ವಿ. ನಾವು ಬುಕ್ ಮಾಡಿರೋ ಗಾಡಿ ಬಂದು ವೈಟ್ ಕಲರ್. ನಾವು ಬುಕ್ ಮಾಡಿದ್ದು ಆಯುಧ ಪೂಜೆಯಲ್ಲಿ. ಆಲ್ಮೋಸ್ಟ್ ಒಂದು ಟೆನ್ ಡೇಸ್ ಬೇಕು ಡೆಲಿವರಿ ಆಗೋದಕ್ಕೆ. ನಮ್ಮದು Ola four kilo watt per hour ನಾವು ತೊಗೊಂಡಿದ್ದಿದ್ದು ಬೈಕು. ಥರ್ಡ್ ಜನರೇಷನ್ ನಾವು ತೊಗೊಂಡಿರೋದು ಇವಾಗ. ನೆಕ್ಸ್ಟು ಅಲ್ಲಿಂದ ಅವರು ಲೇಟ್ ಆಗುತ್ತೆ ಕೊಡೋದು ಅಂದರು. ಅದಕ್ಕೆ ನಾವು ಇವನಿಗೆ ಬಟ್ಟೆ ಯಾರು ತೊಗೊಳ್ಳೋಣ ಅಂತ ಈಸಿ ಬೈಗೆ ಬಂದ್ವಿ. ಅಲ್ಲಿ ನೋಡಿದೆ, ನನಗೆ ಅಷ್ಟೊಂದೇನು ಲೈಕೇ ಆಗಲಿಲ್ಲ. ಶರ್ಟ್ಸ್ ತೊಗೋಬೇಕಂತ ಅಂದ್ಕೊಂಡೆ, ಆದರೆ ಶರ್ಟ್ ಏನು ಅಷ್ಟೊಂದು ಚೆನ್ನಾಗಿರಲಿಲ್ಲ. ಅದಕ್ಕೆ ಒಂದು ಎರಡೆರಡು ಟೀ ಶರ್ಟ್ ತೊಗೊಂಡು ಹಾಗೆ ನೋಡ್ಕೊಳ್ಳೋಣ ಅಂದ್ಕೊಂಡು ವಾಪಸ್ ಹೋದ್ವಿ.
ಬಿಡು ಮಗನೇ. ಆ
Tachi.
ವಾಪಸ್ ಹೋದ್ವಿ.
ತಿಂದಲ್ಲ ಮಗನೇ.
ಆದ್ರೂ ಅಲ್ಲಿ ಇನ್ನೂ ಕೊಟ್ಟಿರಲಿಲ್ಲ. ಅದಕ್ಕೆ ಊಟ ಮಾಡ್ಕೊಂಡು ಒಟ್ಟಿಗೆ ಡೆಲಿವರಿ ಇಸ್ಕೊಂಡು ಮದ್ದೂರಿಗೆ ಬಂದ್ವಿ. ಮದ್ದೂರಿಗೆ ಬರೋಷ್ಟರಲ್ಲಿ ಎಷ್ಟು ಅಂದರೆ ನೈನ್ ಓ ಕ್ಲಾಕ್ ಆಗಿತ್ತು. ಏನಕ್ಕೆ ಅಂದರೆ ಮಳೆ ಬರ್ತಾಯಿತ್ತು. ಅಲ್ಲೇ ಊಟ ಮಾಡ್ಕೊಂಡು ಅಲ್ಲೇ ವೆಯ್ಟ್ ಮಾಡಿ ಆಮೇಲೆ ಹೋಗಿ ಬೈಕ್ ಇಸ್ಕೊಂಡು ಬಂದ್ವಿ. ಅಲ್ಲಿಂದ ಬಂದು ಗಣೇಶ ದೇವಸ್ಥಾನದಲ್ಲಿ ನೆನ್ನೆ ಚ ಚೌತಿ ಇತ್ತು, ಅದಕ್ಕೆ ಅಲ್ಲೇ ಪೂಜೆ ಮಾಡಿಸೋಣ ಅಂತ ಪೂಜೆ ಮಾಡಿಸೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಫಸ್ಟೇ ರೆಡಿ ಮಾಡ್ಕೊಂಡಿದ್ರು ಕಾರ್ತಿ ಫ್ರೆಂಡು. ನಾವು ಬಂದ್ವಿ. ಬಂದ ತಕ್ಷಣ ಹೂವು ಎಲ್ಲ ಹಾಕಿ ರೆಡಿ ಮಾಡಿಕೊಂಡು ಪುರೋಹಿತರು ಪೂಜೆ ಮಾಡ್ತಾ ಇದ್ದಾರೆ.
ಹೌದಾ? ಚೌತಿ ಸ್ವಲ್ಪ ಅದರಿಂದ ನಾನು ಸ್ವಲ್ಪ ಯಾರು ಜನ ಇರೋ ಹೋಗೋಣ ಅಂತ ಹೋಗ್ತಾ ಇದ್ದೆ.
ಆ ವಿಡಿಯೋನ ಹಾಕಿರ್ತೀನಿ ನೋಡಿ. ಇವತ್ತು ಮಳೆ ಬೇರೆ ಬಂದ್ಬಿಟ್ಟು ನನ್ನ ಫೋನ್ ಕೊಡು.
ನೋಡಿ, ಮಳೆ ಬೇರೆ ಬಂದಿದೆ. ಓಂ ಆಗಂತಂ ದೇವನಂ ಪರಿಮಳ ಪರಮಾತ್ಮ ದೇವಿ ದಾತು ಓಂ ಭುವಃ ಓಂ ಸುಮ ಓಂ ಜನಾಮತಮ ಸರ್ಮಂಗಳ ಪರಮಃ ಕರ್ಮ ಓಂ ಶಿವೇತಾಸ್ತಮನ ಮೂರ್ತಾರ್ತಿ ಬ್ರಹ್ಮಣ ದೇವೋ ದೇವ ಭರತ ವರ್ಷ ಭರತಖಂಡ ಆಶ್ವರ್ತಮಾನೆ ವ್ಯವಹಾರಿಕ ಸೌರ ಸಂಗಮ ಪ್ರಭೋ ದಕ್ಷಿಣಾಯನೆ ಆಶ್ವೀಜ ಮಾಸೆ ಕೃಷ್ಣ ಪಕ್ಷ ಚತುರ್ಥಿಯಾಮಿಹ ಸಂಕಟ ಚತುರ್ಥಿಯಾಮಿಹ ಕೃತಿಕಾ ನಕ್ಷತ್ರ ಶುಕ್ರವಾರ ಆಯ್ತ ಶುಭಯೋಗ ಶುಭಕರಣ ಮಹಾಕರ್ಮ ವಾಹನ ಪೂಜೆ ಕಲಿಸೆ.
ಓ, ನಂದೇನಾ ಇದು?
ಮನೆ ದೇವರು ರಾವಣೇಶ್ವರ ಎಂಟು ಕಟಾಕ್ಷ ಮಹಾಗಣಪತಿ ಪೂಜಾಂತರ ವಾಹನ ಪೂಜೆ ಕಲಿಸೆ.
ರಾವಳೇಶ್ವರ.
ನಿಮ್ಮ ಹೆಸರು?
ಕಾರ್ತಿಕ್.
Karthik, Divya, Yaduveer.
Karthik ನಾಮಧೇಶ್ಯ, Divya ನಾಮಧೇಶ್ಯ, Yaduveer ನಾಮಧೇಶ್ಯ ಸಹ ಕುಡಿದ ರಕ್ಷಮಸ್ತ ಧರ್ಮ ಕಾಮೋಕ್ಷ ಮಹಾಗತಮ ವಾಹನ ಪೂಜೆ. ಮುಂದೆ ಬನ್ನಿ. ವಾಹನ ಪೂಜನ ಕೃಷಿ ಧ್ಯಾಯಾಮಿ, ಧ್ಯಾನ ಸರ್ಪಯಾಮಿ, ಆವಾಹಯಾಮಿ, ಸರ್ವಯಾಮಿ, ಪೂಜೆಯಾಮಿ. ಮಹಾಗತಮ ಇಮ ಅವ್ಯ ಇಮ ಪುತ್ರ ಇಮ ದಕ್ಷ ಇಮ ಅಗ್ನಿಗರ್ಭ ಇಂದ್ರ ಶಿವದ ಇಮ ವಣಬಲ ಪ್ರದಕಿರ್ಮ ಸರ್ವ ಜಗನ್ನಾಥ ಮಹಾಗಣಪತಿ ಧೂಪಮಾಗ್ರಾಪಯಾಮಿ. ಓಂ ದಶಾಂತ ಸುಗಂಧ ಸಮನೋರಂ ಸಮೇತಂ ಧೂಪಯಿತ ಧೂಪಮಾಗ್ರಾಪಯಾಮಿ.
ಮುಖ ಮಾಮಿಗೆ
ಓಂ ಸರ್ವೇಶ್ವರಾಯ ಮಹಾದೇವಾಯ ತ್ರಿಪುರಾಂತಕಾರಾಯ ಮಹಾಗಣಪತಿರ್ಮ ಧೂಪಮಾಗ್ರಾಪಯಾಮಿ. ಓಂ ದಶಾಂತ ಸುಗಂಧ ಸಮನೋರಂ ಸಂಯುಕ್ತಂ ಧೂಪಯಿತ ಗ್ರಾಪಯಾಮಿ. ಓಂ ತತ್ವವಿತಮರ್ಗಶ ಪರಮಾತ್ಮ ದೇವಿ ಓಂ ಭುವಃ ಓಂ ಸುಮಃ ಓಂ ಜನ ಸಮಸ್ತಃ ಸರ್ವಮಂಗಳಃ ಪರಮೇಶ್ವರಃ ಮಹಾಗಣಪತಿರ್ಮ ಶೃಣವಾಸಮದಾಹ ಪೂರ್ಣಂ ದದಾತಿ ಮಯ್ಯೋ ತಾನೇತಿ ವಾಂ ಷಣವಾಸಮದಾಹ ಪೂರ್ಣಂ ದದಾತಿ ಮಯ್ಯೋ ತಾನೇತಿ ಏಕತಾಭ್ಯಂ ತರತಿ ಏಕದೈವ ಯಜಮಾನಾಯ ತೇಜೋ ದದಾತಿ ಏಕದಂತಾಯ ವಿಷ್ಣಮ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾದ ಸರ್ತೆ ಶರಣ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಎಮ್ಮ ಒಂದು ಓಂ ದಶಾಂತಕುಲ ಸುಗಂಧಂ ಸರ್ವಂ ಸಮಿತಂ ದೋಪಯಿತ ಧೂಪಮಾಗ್ರಾಪಯಾಮಿ.
ಸರ್, ಹುಳ ಐತೆ, ಹುಳ. ಮಿಂಚು ಕಂದಾಗಿ.
ಓಂ ಸರ್ವೇಶ್ವರಾಯ ಮಹಾದೇವಾಯ ತ್ರಿಪುರಾಂತಕಾರಾಯ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ನಮಃ ಕುಲದೇವತಾತ್ಮ ಕೃಪಕಟಾಕ್ಷ ವಾಹನ ಪೂಜಾಂ ಸಮರ್ಪಯಾಮಿ. ಓಂ ದಶಾಂತಕುಲ ಸುಗಂಧಂ ಸರ್ವಂ ಸಮಿತಂ ದೋಪಯಿತ ಧೂಪಮಾಗ್ರಾಪಯಾಮಿ. ಸರ್, ಹಿಂಗೆ ಬನ್ನಿ. ಆಮೇಲೆ ಹಿಂಗೆ ತಿನ್ಸ್ಕೊತಾರೆ, ಹಿಂಗೆ ತಿನ್ಸ್ಕೊತೀವಿ, ಅದಕ್ಕೆ ಉತ್ತರ ಕಿಸ್ಕೊತೀವಲ್ಲ, ಈಗ ಬರುತ್ತೆ.
ಹಾಯ್ ಫ್ಯಾಮ್, ಇದು ಈವ್ನಿಂಗ್ ಅಂದರೆ ನೈಟಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. Yadu Birthday ಶಾಪಿಂಗ್ ಅವನಿಗೆ ಆಲ್ಮೋಸ್ಟ್ ಮುಗ್ದಿದೆ. ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸೋಣ ಅಂತ ವಿಡಿಯೋ ಮಾಡ್ತಾ ಇದ್ದೆ. ನನಗೆ ಸ್ವಲ್ಪ ತೊಗೊಂಡಿದ್ದೀನಿ, ಇನ್ನೂ ಸ್ವಲ್ಪ ತೊಗೋಬೇಕು. ಕಾರ್ತಿಕ್ ಇನ್ನೂ ಶಾಪಿಂಗ್ ಮಾಡಿಲ್ಲ. ಫಸ್ಟು ಯದು ಬರ್ಡೇಗೆ ಯಾವ ಡ್ರೆಸ್ ಅಂದರೆ ಇದು ಇದು ಮಾರ್ನಿಂಗ್ ಅವನಿಗೆ ಟೆಂಪಲ್ ಹೋಗ್ಬೇಕಾದ್ರೆ ಹಾಕೋಣ ಅಂತ ಈ ಡ್ರೆಸ್ ತೊಗೊಂಡಿದ್ದೀನಿ. ಲೈಟ್ ಸ್ಕೈ ಬ್ಲೂ ಕಲರ್ ಇದೆ. ನಾನು ಸೂಟ್ ಥರ ತಗೊಳ್ಳೋಣ ಅಂದ್ಕೊಂಡೆ, ಆದರೆ ಅವನು ತುಂಬ ಅಳ್ತಾ ಇದ್ದ ಹಾಕೊಂಡಾಗ, ಟ್ರಯಲ್ ಮಾಡಿದಾಗ. ಅದಕ್ಕೆ ಬೇಡ, ನೆಕ್ಸ್ಟ್ ಇಯರ್ ತಗೊಳ್ಳೋಣ ಅಂತ ಇದು ತೊಗೊಂಡಿದ್ದೀನಿ. ಇದು ಟಾಪು ಚೆನ್ನಾಗಿದೆಯಾ? ಆ್ಯಂಡ್ ಇದಕ್ಕೆ ಈ ಥರ ಪ್ಯಾಂಟ್ ಬರುತ್ತೆ. ಇದೆರಡು ಈ ಥರ ಸೆಟ್. ಇದು ಮಾರ್ನಿಂಗ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಟೆಂಪಲ್ಗೆ ಹೋಗ್ಬೇಕಿದ್ರೆ, ಕೇಕ್ ಕಟ್ ಮಾಡಿಸ್ಬೇಕಿದ್ರೆ. ಇದು ಶರ್ಟ್, ಅವನಿಗೆ ಶರ್ಟೇ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಅದಕ್ಕೆ ಈ ಶರ್ಟ್ ಟ್ರೆಂಡ್ಸಲ್ಲಿ ತೊಗೊಂಡಿದ್ದು. ಅದನ್ನು ಮೈಸೂರಲ್ಲಿ ತೊಗೊಂಡಿದ್ದೆ. ಇದು ಟ್ರೆಂಡ್ಸಲ್ಲಿ ತೊಗೊಂಡೆ, ಇವತ್ತು ತೊಗೊಂಡು ಬಂದಿದ್ದಿದ್ದು. ಇದು ಒಂದು ಶರ್ಟು ಆ್ಯಂಡ್ ಇದು ಒಂದು ಶರ್ಟ್. ಇದೆರಡರಲ್ಲಿ ಯಾವುದಾದ್ರೂ ಒಂದು ಶರ್ಟ್ ಈವ್ನಿಂಗ್ ಇಲ್ಲ ಮಧ್ಯಾಹ್ನ ಕೇಕ್ ಕಟ್ ಮಾಡಿಸ್ಬೇಕಿದ್ರೆ ಹಾಕ್ತೀವಿ. ನೆಕ್ಸ್ಟು ಇದು ಒಂದು ಜೀನ್ಸ್ ತೊಗೊಂಡ್ವಿ, ಬ್ಲ್ಯಾಕ್.
ನೆಕ್ಸ್ಟ್ ಬಂದು ಒಂದೆರಡು ಟೀ ಶರ್ಟ್ ತೊಗೊಂಡೆ, ಡೈಲಿ ಯೂಸ್ಗೆ ಟೀ ಶರ್ಟ್ ಇರಲಿ ಅಂತ. ಇದು ಬ್ಲೂ ಕಲರ್ ಟೀ ಶರ್ಟ್. ಇದೆರಡೂ ಈಸಿ ಬೈಯಲ್ಲಿ ತೊಗೊಂಡಿದ್ದು. ನಿನ್ನೆ ಹೋಗಿದ್ವಲ್ಲ ಆವಾಗ ಈಸಿ ಬೈಯಲ್ಲಿ ಇದೆರಡು ಟೀ ಶರ್ಟ್ ತೊಗೊಂಡೆ. ಅಲ್ಲಿ ಶರ್ಟ್ ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ಆದಮೇಲೆ ಇದು ಒಂದು ರೇನ್ ಕೋಟು, ಇದು ಒಂದು ಇರಲಿ ಅಕಸ್ಮಾತ್ ಮಳೆ ಗಿಳೆ ಬಂದರೆ ಅಂತ ಇದು ಒಂದು ತೊಗೊಂಡೆ. ಇದು ವಿಶಾಲ್ ಮಾರ್ಟಲ್ಲಿ ತೊಗೊಂಡೆ. ಇದೆರಡು ಶರ್ಟು ಪ್ಯಾಂಟು ಎಲ್ಲಿ ತೊಗೊಂಡೆ ಅಂದರೆ ಇದೆರಡು ಶರ್ಟು ಪ್ಯಾಂಟು ಟ್ರೆಂಡ್ಸಲ್ಲಿ ತೊಗೊಂಡೆ. ಇದೇ ಟೀ ಶರ್ಟು ಈಸಿ ಬೈಯಲ್ಲಿ ತೊಗೊಂಡೆ. ಫಸ್ಟ್ ತೋರಿಸಿದ್ದು ಮೈಸೂರಲ್ಲಿ ತೊಗೊಂಡಿದ್ದೆ. ಆ್ಯಂಡ್ ನನಗೆ ಇನ್ನೊಂದು ಡ್ರೆಸ್ ಬರೋದಿದೆ, ಅದು ಬಂದಿತ್ತು, ಒಂದು ರಿಟರ್ನ್ ಮಾಡಿದ್ದೀನಿ. ನೋಡೋಣ ಯಾವ್ದು ಇಷ್ಟ ಆಗುತ್ತೆ ಅದು ಹಾಕೋತೀನಿ. ಇದು ಒಂದು ತೊಗೊಂಡಿದ್ದೀನಿ ನಾನು, ಯೆಲ್ಲೋ ಕಲರ್ ಇದೆ, ಪೂರ್ತಿ ಫುಲ್ ಗೌನ್ ಟೈಪ್ ಬರುತ್ತೆ. ನಿಮಿಷ, ಫುಲ್ ಇದೆ ಇದು, ಫುಲ್ ಗೌನ್ ಟೈಪ್. ಇದು ಒಂದು ತಗೊಂಡಿದ್ದೀನಿ. ಆದಮೇಲೆ ಇನ್ನೊಂದು ಚೂಡಿದಾರ್ ತಗೊಂಡಿದ್ದೀನಿ, ನೋಡೋಣ. ವೆಸ್ಟರ್ನ್ ವೆಸ್ಟರ್ನ್ ಆದರೆ ವೆಸ್ಟರ್ನ್ ಹಾಕ್ಕೊಳ್ಳೋದು, ಇಲ್ಲ ಅಂದರೆ ಚೂಡಿದಾರ್. ಇದು ಟಾಪ್ ಆ್ಯಂಡ್ ಇದು ಬಂದು ಇದ್ರದ್ದು ಪ್ಯಾಂಟ್ ಇದೆ. ನೆಕ್ಸ್ಟು ದುಪ್ಪಟ್ಟ, ದುಪ್ಪಟ್ಟ ತುಂಬ ಚೆನ್ನಾಗಿದೆ, ಅದಕ್ಕೆ ತಗೊಂಡೆ. ಇದು ದುಪ್ಪಟ್ಟ, ದುಪ್ಪಟ್ಟ ಫುಲ್ಲು ವರ್ಕ್ ಇದೆ. ಇಷ್ಟು ಸದ್ಯಕ್ಕೆ ಶಾಪಿಂಗ್ ಮಾಡಿದ್ದೀವಿ. ಆ್ಯಂಡ್ ಒಂದು ಸ್ಯಾಂಡಲ್ಸು ತೊಗೊಂಡೆ, ಅದನ್ನು ತೋರಿಸ್ತೀನಿ, ಇದು ಬರ್ಡೇಗೆ ಅಂತಲೇ. ಇಷ್ಟೇ ಶಾಪಿಂಗ್ ಮಾಡಿದ್ದೀನಿ. ಇನ್ನೊಂದು ಡ್ರೆಸ್ ಇದೆ, ಅದು ಬರೋದಿದೆ, ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ದೀನಿ. ಒಂದು ಸ್ಯಾರಿನೂ ಬುಕ್ ಮಾಡಿದ್ದೀನಿ, ಯಾವುದಾಗುತ್ತೆ ಅದು ಹಾಕ್ಕೊಳ್ಳೋದಷ್ಟೇ, ಸಿಂಪಲ್. ಆ್ಯಂಡ್ ಅಲ್ಲೇ ಇದೆರಡು ತೊಗೊಂಡೆ ಹೂವಿಶ್ಕಾಗೆ ಅಂತ, ಚೆನ್ನಾಗಿ ಕಾಣಿಸ್ತಾ ಇತ್ತು ಅದಕ್ಕೆ. ಇದು ಒಂದು ಟಾಪ್ ಆ್ಯಂಡ್ ಇದು ಒಂದು ಟಾಪ್ ಹೇಗೆ ಕಾಣಿಸ್ತಾ ಇದೆ. ಎಲ್ಲ ಶಾಪಿಂಗ್ ಮಾಡಿ ಸದ್ಯಕ್ಕೆ ಮುಗೀತು. ಕಾರ್ತಿಕ್ ಒಬ್ರಿಗೆ ಬಾಕಿ ಇದೆ, ಅದನ್ನು ಮಾಡೋಣ ಅಂದೆ. ಅವರು ಸದ್ಯಕ್ಕೆ ಇವಾಗಲೇ ಬೇಡ ನಾನು ತೊಗೋತೀನಿ ಅಂದರು, ಅದಕ್ಕೆ ಸುಮ್ಮನೆ ಆದೆ. ಹೊರಗಡೆ ಇವತ್ತು ದೇವ್ರು ಬರ್ತಾ ಇದೆ, ನಮ್ಮ ಮನೆ ಎದುರುಗಡೆ ಇರೋ ದೇವ್ರನ್ನ ಯಾರೋ ತಗೊಂಡು ಹೋಗ್ತಾ ಇದ್ದಾರೆ, ಅದು ಮೆರವಣಿಗೆ ಬರ್ತಾ ಇದೆ, ಅದನ್ನು ವಿಡಿಯೋ ಮಾಡ್ಕೊಂಡು ಶೇರ್ ಮಾಡ್ತೀನಿ.
ಇದೇ ಸ್ಯಾಂಡಲ್ಸ್ ನಾನು ತೊಗೊಂಡಿದ್ದು, ನನ್ನ ಹತ್ರ ಈಲ್ಡಿರಲಿಲ್ಲ, ಅದಕ್ಕೆ ಇದು ಒಂದು ತೊಗೊಂಡೆ ಇರಲಿ ಅಂತ.
ದೇವ್ರು ಬಂದಿದ್ದು ರಾತ್ರಿ ಆಲ್ಮೋಸ್ಟ್ ಟ್ವೆಲ್ ಆಗಿತ್ತು. ಎದು ಎಲ್ಲ ಮಲ್ಕೊಬಿಟ್ಟಿದ್ರು. ದೇವ್ರು ನೋಡಬೇಕು ನೋಡಬೇಕು ಅಂತಿದ್ದ. ಹೋಗ್ಬೇಕಾದ್ರೆ ಡ್ಯಾನ್ಸ್ ಎಲ್ಲ ಮಾಡಿದರು. ಆ್ಯಂಡ್ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಇವತ್ತು ಸಂಡೇ ಮಾರ್ನಿಂಗ್ ಸಿಕ್ಸ್ ತರ್ಟಿ ಆಗಿದೆ. And keep watching my videos and support me. Thanks for watching. Bye. Love you.